ಆನೇಕಲ್ ಪೊಲೀಸ್ ಠಾಣೆಯಿಂದ ತೆರೆದ ಮನೆ ಸಂವಾದ ಕಾರ್ಯಕ್ರಮ. ಆನೇಕಲ್ ಪಟ್ಟಣದ ಅಕ್ಷರ ಕಾಲೇಜಿನಲ್ಲಿ ಆನೇಕಲ್ ಪೊಲೀಸ್ ಠಾಣಾ ವತಿಯಿಂದ ಸಂವಾದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ವಿದ್ಯಾರ್ಥಿಗಳು ಪೊಲೀಸ್ ಠಾಣೆಯಲ್ಲಿನ ಪ್ರಕ್ರಿಯೆಗಳ ಬಗ್ಗೆ ಪೊಲೀಸರಿಂದ ಮಾಹಿತಿ ಪಡೆದರು. ಈ ವೇಳೆ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ಮಾತನಾಡಿ, ಪೊಲೀಸ್ ಎಂದರೆ ಭಯವಲ್ಲ, ಭರವಸೆ ಎಂಬ ವಾತಾವರಣವನ್ನು ನಿರ್ಮಿಸುವ ಸಲುವಾಗಿ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಜನಸ್ನೇಹಿ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಎಂದು ತಿಳಿಸಿದರು. ಇಲಾಖೆಯ ಬಗ್ಗೆ ಮಾಹಿತಿ ಪಡೆಯಲು ತೆರೆದ ಮನೆ ಕಾರ್ಯಕ್ರಮ ಉಪಯುಕ್ತವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಯುವಕರು ಮಾದಕ ವಸ್ತುಗಳ ದಾಸರಾಗ್ತಿದ್ದಾರೆ. ಸಮಾಜದ ಸತ್ಪ್ರಜೆಯಾಗಲು ಯುವಕರು ಉತ್ತಮ ಹವ್ಯಾಸ ರೂಢಿಸಿಕೊಳ್ಬೇಕು ಎಂದು ಕಿವಿಮಾತು ಹೇಳಿದರು. ಮಾದಕ ವಸ್ತುಗಳ ಬಳಕೆ ಮತ್ತು ಮಾರಾಟದ ಬಗ್ಗೆ ಅರಿವಿರಬೇಕು. ಇಲ್ಲವಾದಲ್ಲಿ ಯುವ ಸಮುದಾಯ ದಾರಿ ತಪ್ಪುವ ಸಾಧ್ಯತೆ ಇದೆ. ಕೆಲವು ಯುವಕರು ಮತ್ತು ವಿದ್ಯಾರ್ಥಿಗಳು ಕಾಲೇಜು ಹಂತದಲ್ಲಿಯೇ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗ್ತಿರೋದು ದುರಂತ. ವಿದ್ಯಾರ್ಥಿಗಳು ತಮ್ಮ ಶ್ರಮವನ್ನ ಅಪರಾಧ ಕೃತ್ಯಗಳಿಗೆ ಬಳಸದೆ ಅಧ್ಯಯನ, ಯಶಸ್ಸಿನತ್ತ ಗಮನವಹಿಸಿದರೆ ಉನ್ನತ ಸಾಧನೆ ಮಾಡಬಹುದು ಎಂದು ತಿಳಿಸಿದರು. ಸಬ್ ಇನ್ಸ್ಪೆಕ್ಟರ್ಗಳಾದ ಪ್ರದೀಪ್ ಕುಮಾರ್, ರಾಜು ಉಪಸ್ಥಿತರಿದ್ದರು.
ಒಬ್ಬನೇ ಕನ್ಸಿಡರ್ ಮಾಡಿ ಪಾಠ ಮಾಡಲ್ಲ.
ಅದನ್ನ ನೆಗೆಟಿವ್ ಆಗಿ ತಗೊಳ್ಬಾರ್ದು ಅದನ್ನ. ಅದು ಒಳ್ಳೆ
ನೀನೊಬ್ಬನೇ ಕನ್ಸಿಡರ್ ಮಾಡಿ ಪಾಠ ಮಾಡಲ್ಲ. ಎಲ್ಲ ಸ್ಟೂಡೆಂಟ್ಸು ಈಗ ನಾವು ಇಲ್ಲಿ ಮಾತಾಡ್ತಾ ಇದೀವಿ ಅಂದ್ರೆ ಯಾರ್ಯಾರು ಏನೇನು ಮೂವ್ಮೆಂಟ್ಸ್ ಇದೆ, ಏನು ಮಾತಾಡ್ತಾರೆ, ಏನು ಅವ್ರು ನಾನು ಮಾತಾಡ್ಬೇಕಾದ್ರೆ ಅದು ಮುಂದುವರ್ಸ್ಬೇಕೋ ಬೇಡವಾ, ನಿಮ್ಮ ಮುಖಗಳು ನೋಡ್ಕೊಂಡಿದ್ದಾಗ ನಾನು ಸೈಲೆಂಟ್ ಆದರೆ ಅದು ಬುದ್ಧಿವಂತಿಕೆ ಅಲ್ವಾ? ಹಾಗಾಗಿ ನೀನು ಪಾಠ ಮಾಡ್ಬೇಕಾದ್ರೆ ನೀನು ಏನೋ ಒಂದು ಸಣ್ಣ ಪುಟ್ಟ ಆ ಕಡೆ ಕಾನ್ಸಂಟ್ರೇಟ್ ಮಾಡೋದು, ಈ ಕಡೆ ನಿನ್ನ ವಯಸ್ಸು ಸಹಜ ಅಲ್ವಾ?
ಅದು ನೀನು ಹೊಡೆಯೋ ತನಕ ನೀನು ಬಿಟ್ಕೋಬಾರ್ದು ಫಸ್ಟ್ ಥಿಂಗ್, ಆಯ್ತಾ?
ಅಲ್ವಾ?
ನೀನು ಕರೆಕ್ಟಾಗಿ ಓದ್ಕೊಂಡು ಕರೆಕ್ಟಾಗಿ ಎಲ್ಲ ಇದ್ರೆ ಯಾರು ಮುಟ್ತಾರಪ್ಪ ನಿನ್ನ?
ನೀನು ಸ್ಟೂಡೆಂಟ್ ಆಗಿದ್ದಾಗ ನಿನ್ನ ಇದು ಏನು ಜಾಗ ಏನು, ನಿನ್ನ ಕಾನ್ಸಂಟ್ರೇಷನ್ ಅವ್ರು ಏನು ಪಾಠ ಮಾಡ್ತಾ ಇದ್ರೆ ಅಷ್ಟಕ್ಕೆ ಸೀಮಿತ ಆಗಿರ್ಬೇಕಲ್ವಾ? ಏನೋ ಹಿಂಡಾಡ್ತಾಳೋ, ಯಾಕೆ ಬೇಕು ನಿನ್ಗದು? ಅಲ್ಲನಪ್ಪ, ಜಸ್ಟ್ ಎಕ್ಸಾಂಪಲ್, ಯಾಕೆ ಹೊಡಿತಾರೆ ಟೀಚರ್ಸ್ ಲೆಕ್ಚರ್ಸ್ ಅನ್ನೋದಕ್ಕೆ ಯಾಕೆ ಹೊಡೆದ್ಬಿಡ್ತಾರೆ? ವಿನಾಕಾರಣ ನೀನು ತಪ್ಪಿಲ್ಲದೆ ಮಾಸ್ಟರ್ ಲೆಕ್ಚರ್ಸ್ ಆಗಲಿ ಹೊಡಿತಾರೆ. ಇವತ್ತೊಂದು PUCಲಿ ಯಾರು ಹೊಡೆಯಲ್ಲ, ಆಯ್ತಾ?
PUC ಅಂತೂ ನಿಮ್ಗೆ ಯಾರೂ ಹೊಡೆಯಲ್ಲ ಬಡಿಯಲ್ಲ, ಗೊತ್ತಿರೋದು.
ಯಾಕಂದ್ರೆ ನೀವೇ ಬುದ್ಧಿವಂತರಾಗ್ಬಿಟ್ಟಿದ್ದೀರಿ. PUCಲಿ ಸ್ಟೂಡೆಂಟ್ಸೇ ಬುದ್ಧಿವಂತ.
ನೀವು ಹೊಡೆಸ್ಕೊಳ್ಳೋ ಲೆವೆಲ್ಗೆ ಇರಕ್ಕೆ ಹೋಗ್ಬೇಡಿ.
ಲೆಕ್ಚರ್ಸ್ ಇರೋದು ನಿಮ್ಮನ್ನ ಒಂದು ಬುದ್ಧಿವಂತ ವಿದ್ಯಾರ್ಥಿ ಮಾಡೋದಕ್ಕೆ.